ಬೆಂಗಳೂರು ಗ್ರಾಮಾಂತರ, ತುಮಕೂರು ನಿಮಗೆ ಅನ್ನುವಂತಹ ಒಂದು ಕ್ಷೇತ್ರ ಹಂಚಿಕೆ ಆಗ್ತಾ ಇದೆ. ಇನ್ನೊಂದು ಕ್ಷೇತ್ರದ ಬಗ್ಗೆ ಆಮೇಲೆ ತೀರ್ಮಾನಿಸೋಣ. ಈಗ 3 ಕ್ಷೇತ್ರದ ಬಗ್ಗೆ ತೀರ್ಮಾನ ಆಗಿದೆ. ಹಾಸನ, ಬೆಂಗಳೂರು ಗ್ರಾಮಾಂತರ, ತುಮಕೂರು JDSಗೆ. ಹಾಸನ, ಬೆಂಗಳೂರು ಗ್ರಾಮಾಂತರ, ತುಮಕೂರು. ಮಂಡ್ಯ ಕೊಡ್ತಾರೆ ಅನ್ನೋದಿತ್ತು, ಆದ್ರೆ ಮಂಡ್ಯವನ್ನ ಬಿಜೆಪಿನೇ ಉಳಿಸ್ಕೊಂಡಿದೆ, JDSಗೆ ಬಿಟ್ಕೊಟ್ಟಿಲ್ಲ. 4 ಕ್ಷೇತ್ರದ ಬಗ್ಗೆ ಮಾತುಕತೆ ಇತ್ತು, ಆದ್ರೆ ಇನ್ನೊಂದು ಕ್ಷೇತ್ರವನ್ನ 3 ಕ್ಷೇತ್ರ ಮಾತ್ರ ಫೈನಲ್ ಮಾಡಿ ಇನ್ನೊಂದು ಕ್ಷೇತ್ರವನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಮುಂದೆ ನೋಡೋಣ ಅಂತ ಬೆಳಿಗ್ಗೆ ಭೇಟಿಯಾಗಿದ್ದಾರೆ HD Kumaraswamy ಅವರು ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ. ಒಂದು ಸ್ಪಷ್ಟ ಸಂದೇಶವನ್ನ ಅಮಿತ್ ಶಾ ಅವರು ಕೊಟ್ಟಿದ್ದಾರೆ. ಸುದ್ದಿ ಕೇಳಿ ಮಂಡ್ಯ ಜೆಡಿಎಸ್ ಕಾರ್ಯಕರ್ತರಲ್ಲಿ ಭಾರಿ ಅಸಮಾಧಾನ ಭುಗಿಲೇಳ್ತಾ ಇದೆ. ಮಂಡ್ಯ ಟಿಕೆಟ್ಗಾಗಿ ದೆಹಲಿಗೆ ಹೋಗಿದ್ರು ಕುಮಾರಸ್ವಾಮಿ ಅವರು. ಮಂಡ್ಯವನ್ನ ಬಿಜೆಪಿಗೆ ಗೆದ್ದು ಕೊಡ್ತೇನೆ ಅಂತ ಕೂಡ ಭರವಸೆ ಕೊಟ್ಟಿದ್ರು. ಮಂಡ್ಯ ರಾಜಕೀಯದಲ್ಲಿ ಇತಿಹಾಸ ನಿರ್ಮಿಸಿಕೊಡ್ತೇನೆ ಅಂತ ಹೇಳಿದ್ರು. ಮೋದಿ ಅಮಿತ್ ಶಾಗೆ ಭರವಸೆ ಕೊಟ್ಟು ಬಂದಿದ್ರು ಸುಮಲತಾ. JDSಗೆ 4 ಸೀಟ್ ಬಿಟ್ಟುಕೊಡಲು ಬಿಜೆಪಿ ನಾಯಕರು ತೀರ್ಮಾನ ಮಾಡಿದ್ದಾರೆ. ಆದರೆ ಇನ್ನೊಂದು ಕ್ಷೇತ್ರದ ಬಗ್ಗೆ ಇನ್ನೂ ಡಿಸ್ಕಸ್ ಆಗಿಲ್ಲ. ಇನ್ನೊಂದು ಕ್ಷೇತ್ರದ ಬಗ್ಗೆ ಈ ತಿಂಗಳ ಅಂತ್ಯದಲ್ಲಿ ನಿರ್ಧಾರ ಮಾಡುವ ಸಾಧ್ಯತೆ ಇದೆ. ಬೆಂಗಳೂರು ಗ್ರಾಮಾಂತರ, ತುಮಕೂರು, ಹಾಸನ 3 ಕ್ಷೇತ್ರಗಳನ್ನ ಈಗಾಗಲೇ JDSಗೆ ಕೊಡಲಾಗಿದೆ. ಮಂಡ್ಯವನ್ನ ಬಿಜೆಪಿ ಹಾಗೆ ಉಳಿಸಿಕೊಂಡಿದೆ. ಅಲ್ಲಿ ಈಗಾಗಲೇ ಸುಮಲತಾ ಅವರು ಕೂಡ ಕೇಳ್ಕೊಂಡಿದ್ದಾರೆ, ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಕೇಳ್ಕೊಂಡಿದ್ದಾರೆ, ಗೆದ್ದು ಕೊಡ್ತೀನಿ ನಾನು ಅಂತ ಹೇಳಿ. ಹಾಗಾಗಿ ಆ ಕ್ಷೇತ್ರ ಬಿಜೆಪಿ ಉಳಿಸ್ಕೊಂಡಿದೆ. 4 ಕ್ಷೇತ್ರಗಳ ಬಗ್ಗೆ ಚರ್ಚೆ ಆಗಿತ್ತು, JDS BJP ಜೊತೆ ಚರ್ಚೆ ಮಾಡಿತ್ತು. ಆ 4 ಕ್ಷೇತ್ರಗಳಲ್ಲಿ 3 ಕ್ಷೇತ್ರ ಈಗ ಫೈನಲ್ ಆಗಿದೆ. ಇನ್ನೊಂದು ಕ್ಷೇತ್ರದ ಬಗ್ಗೆ ಮುಂದೆ ತೀರ್ಮಾನಿಸೋಣ ಅಂತ ಅಮಿತ್ ಶಾ ಅವರು ಹೇಳಿದ್ದಾರೆ.